Hello everyone, Namma Aduge Nimma Ruchige ಸ್ವಾಗತ. ಬೆಳಗಿನ ಗಡಿಬಿಡಿಗೆ ಕೇವಲ 10 ನಿಮಿಷದಲ್ಲಿ ಮಾಡ್ಕೊಳ್ಬಹುದಾದಂತಹ ಹೆಸರುಬೇಳೆಯಿಂದ ಒಂದು ಆರೋಗ್ಯಕರವಾದ ತಿಂಡಿ. ತುಂಬ ಬೇಗ ಮಾಡ್ಕೊಳ್ಬೋದು, ಹಾಗೆಯೇ ತುಂಬಾ ರುಚಿಕರವಾಗಿರುತ್ತೆ. ಅವಲಕ್ಕಿ ಜೊತೆ ಇದನ್ನು ತಿಂದ್ರಂತೂ ತುಂಬಾ ಸೂಪರ್ ಆಗಿರುತ್ತೆ. ಇದು ಮಂಗಳೂರು ಶೈಲಿಯ ಒಂದು ತಿಂಡಿ. ಬನ್ನಿ ಈಗ ಇದನ್ನು ಮಾಡೋ ವಿಧಾನ ಹೇಗೆ ಅಂತ ನೋಡೋಣ. ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲಿಗೆ ನಾನಿಲ್ಲಿ ಅರ್ಧ ಕಪ್ನಷ್ಟು ಹೆಸರು ಬೇಳೆಯನ್ನು ಒಂದು ಪಾತ್ರೆಗೆ ಹಾಕ್ತಾ ಇದ್ದೀನಿ. ಇದಕ್ಕೆ ಈಗ ನೀರು ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಒಂದು ಸರ್ತಿ ತೊಳಿಬೇಕು. ಚೆನ್ನಾಗಿ ತೊಳೆದಾದ್ಮೇಲೆ ಇದರ ನೀರನ್ನು ಬಸಿದು ತೆಗೀರಿ. ನಂತರ ಇದಕ್ಕೆ ಬೇರೆ ನೀರನ್ನು ಹಾಕಿ, ಅಂದರೆ ಹೆಸರುಬೇಳೆ ಮುಳುಗುವಷ್ಟು ನೀರನ್ನು ಸೇರಿಸಿಕೊಂಡು ಸುಮಾರು ಒಂದು 8 ನಿಮಿಷ ಇದನ್ನು ನೆನೆಯಲಿಕ್ಕೆ ಬಿಡಿ. ಅಥವಾ ನೀವು ಇದನ್ನು ಬೆಳಿಗ್ಗೆ ತಿಂಡಿಗೆ ಮಾಡೋದಾದರೆ ರಾತ್ರಿ ಕೂಡ ನೆನೆ ಹಾಕಿಟ್ಕೊಳ್ಬೋದು. ಈಗ ನಾನು 8 ನಿಮಿಷದ ನಂತರ ಇದನ್ನು ತೋರಿಸ್ತಾ ಇದ್ದೀನಿ. ಚೆನ್ನಾಗಿ ಇದು ನೆಂದಿದೆ. ಇವಾಗ ಇದರ ನೀರನ್ನು ಬಸಿದು ತೆಗೆದಿಟ್ಕೊಳ್ಳಿ. ನಂತರ ಒಂದು ಬಾಣಲೆಗೆ 3 ಕಪ್ನಷ್ಟು ನೀರು ಹಾಕಿ ಅದನ್ನು ಒಲೆ ಮೇಲೆ ಬಿಸಿ ಆಗಲಿಕ್ಕೆ ಇಟ್ಟಿದ್ದೇನೆ. ನೀರೀಗ ಬಿಸಿಯಾಗಿದೆ. ಬಿಸಿ ಆದಮೇಲೆ ಇದಕ್ಕೆ ಈ ಹೆಸರು ಬೇಳೆಯನ್ನು ಸೇರಿಸ್ಕೊಳ್ಬೇಕು. ಬಿಸಿ ನೀರಿಗೆ ಈ ಬೇಳೆ ಹಾಕಿದ ಮೇಲೆ ಸ್ಪೂನಲ್ಲಿ ಒಂದ್ಸರ್ತಿ ಈ ರೀತಿ ಕಲಕಿ ಅದು ಗಂಟಾಗಬಾರ್ದು. ಜೊತೆಗೆ ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ, ಅಂದರೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳಿ. ನಂತರ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು 1/4 ಟೀ ಚಮಚದಷ್ಟು ಅರಿಶಿನ ಪುಡಿ ಕೂಡ ಹಾಕ್ತಾ ಇದ್ದೀನಿ. ಆಮೇಲೆ ಇದನ್ನು ಬೇಯಿಸ್ಕೊಳ್ಬೇಕು. ಚೆನ್ನಾಗಿ ಕುದಿದ ಮೇಲೆ ಮುಚ್ಚಳ ಮುಚ್ಚಿ ಕೂಡ ಬೇಯಿಸ್ಕೊಳ್ಬೋದು ಅಥವಾ ಹಾಗೇನೆ ಓಪನ್ ಆಗಿ ಬೇಯಿಸ್ಕೊಳ್ಬೋದು. ಮುಚ್ಚಳ ಮುಚ್ಚೋದಾದರೆ ಒಂದು ರೀತಿ ಅರ್ಧದಷ್ಟು ಮಾತ್ರ ಮುಚ್ಚಿಟ್ಕೊಳ್ಳಿ, ಯಾಕೆಂದರೆ ಅದು ಬೇಗ ಉಕ್ಕಿ ಬರುತ್ತೆ. ಹಾಗಾಗಿ 5 ನಿಮಿಷ ಆದಮೇಲೆ ಮುಚ್ಚಳ ತೆಗೆದು ನೋಡ್ತಾ ಇದ್ದೀನಿ. ಇದು ಒಂದು ಅರ್ಧದಷ್ಟು ಬೆಂದಿದೆ, ಇನ್ನೂ ಒಂದು ಸ್ವಲ್ಪ ಬೇಯಬೇಕು. ಸ್ವಲ್ಪ ಸಾಫ್ಟ್ ಆದರೆ ಸಾಕು ಇದು, ಅಂದರೆ ಈ ರೀತಿ ಮುಟ್ಟುವಾಗ ಅದು ಮೆತ್ತಗಾದರೆ ಸಾಕು, ತುಂಬ ಜಾಸ್ತಿ ಬೇಯಬಾರ್ದು ಇದು. ಈಗ ಮುಚ್ಚಳ ಮುಚ್ಚಿ ಇಡ್ತಾ ಇದ್ದೀನಿ. ಒಂದು 8 ನಿಮಿಷದ ನಂತರ ಮುಚ್ಚಳ ತೆಗೆದು ನೋಡ್ತಾ ಇದ್ದೀನಿ. ಇವಾಗ ಇದು ಬೆಂದಿದೆ ನೋಡಿ, ಹೇಗೆ ಬೆಂದಿದೆ ಅಂತ ತೋರಿಸ್ತಾ ಇದ್ದೀನಿ ನಿಮಗೆ. ಬಾಯಿಗೆ ಹಾಕಿ ನೋಡಿದಾಗ, ನಮಗೆ ತಿಂದು ನೋಡಿದಾಗ ಗೊತ್ತಾಗುತ್ತೆ ನೋಡಿ, ಸ್ವಲ್ಪ ಮೆತ್ತಗಾಗುತ್ತಲ್ವ, ಅಷ್ಟಾದರೆ ಸಾಕು. ತುಂಬ ಜಾಸ್ತಿ ಬೆಂದರೆ ಅದು ಮುದ್ದೆ ಆಗಿಬಿಡುತ್ತೆ. ಆಮೇಲೆ ನೋಡಿ, ಈ ಬೆರಳಲ್ಲಿ ಈ ರೀತಿ ಮಾಡಿದಾಗ ಈ ಥರ ಪುಡಿ ಆಗಬೇಕು, ಅಷ್ಟೇ ಬೇಯಬೇಕಿದು. ಇವಾಗ ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಈಗ ಇದರ ನೀರನ್ನು ಸೋಸಿ ತೆಗಿಬೇಕು. ನೋಡಿ, ಬೇಳೆ ನೋಡಿದರೆ ಗೊತ್ತಾಗುತ್ತೆ, ಈ ರೀತಿ ಉದುರುದುರಾಗಿರಬೇಕು. ಆದರೆ ಎರಡು ಬೆರಳಲ್ಲಿ ಮುಟ್ಟಿ ನೋಡುವಾಗ ಅದು ಮೆತ್ತಗಾಗಿರಬೇಕು, ಅಷ್ಟು ಮಾತ್ರ ಬೇಯಬೇಕಿದು.
ಎಲ್ಲ ನೀರು ಸೋಸಿ ಆದಮೇಲೆ ಈ ಥರ ಉದುರುದುರಾಗಿ ಇರಬೇಕಿದು ನೋಡಿ, ಈ ರೀತಿ. ಈಗ ಈ ನೀರನ್ನು ಚೆಲ್ಲಬೇಡಿ, ಇದನ್ನು ನೀವು ಸಾಂಬಾರ್ ಅಥವಾ ರಸಂ ಮಾಡಲಿಕ್ಕೆ ಉಪಯೋಗಿಸ್ಕೊಳ್ಬೋದು. ನಂತರ ಒಲೆಯ ಮೇಲೆ ಬಾಣಲೆ ಬಿಸಿ ಆಗ್ಲಿಕ್ಕೆ ಇಟ್ಟಿದ್ದೀನಿ. ಅದಕ್ಕೆ ಒಂದು 3 ಸ್ಪೂನ್ನಷ್ಟು ತುಪ್ಪ ಹಾಕ್ತಾ ಇದ್ದೀನಿ. ತುಪ್ಪದ ಬದಲು ನೀವು ಬೇಕಾದರೆ ಎಣ್ಣೆ ಕೂಡ ಹಾಕ್ಬೋದು. ಆಮೇಲೆ ಅರ್ಧ ಟೀ ಚಮಚ ಸಾಸಿವೆ, ಒಂದು ಅರ್ಧ ಟೀ ಚಮಚದಷ್ಟು ಉದ್ದಿನಬೇಳೆ ಹಾಕ್ತಾ ಇದ್ದೀನಿ. ಸಾಸಿವೆ ಚಟ್ಪಟ ಅಂತ ಅನ್ಬೇಕು. ಉದ್ದಿನಬೇಳೆ ಸ್ವಲ್ಪ ಕೆಂಪಗಾದ್ಮೇಲೆ ಇದಕ್ಕೆ 2 ಒಣಮೆಣಸಿನಕಾಯಿ, 2 ಹಸಿಮೆಣಸಿನಕಾಯಿಯನ್ನು ಹಾಕ್ತಾ ಇದ್ದೀನಿ. ನಂತರ ಸ್ವಲ್ಪ ಕರಿಬೇವನ್ನು ಹಾಕಿಬಿಟ್ಟು ಸ್ವಲ್ಪ ಇದು ಫ್ರೈ ಆಗಲಿ. ಆಮೇಲೆ ಇದಕ್ಕೆ 1/4 ಟೀ ಚಮಚದಷ್ಟು ಹಿಂಗಿನ ಪುಡಿ ಹಾಕ್ತಾ ಇದ್ದೀನಿ. ಈಗ ಇದಕ್ಕೆ ಹೆಸರುಬೇಳೆಯನ್ನು ಹಾಕ್ತಾ ಇದ್ದೀನಿ. ಹೆಸರುಬೇಳೆ ಹಾಕಿಬಿಟ್ಟು ಚೆನ್ನಾಗಿ ಒಂದ್ಸರ್ತಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಈಗ ಜಾಸ್ತಿ ಉರಿ ಇಟ್ಕೊಳ್ಬೇಡಿ, ಮೀಡಿಯಮ್ ಉರಿನಲ್ಲಿ ಇಟ್ಕೊಂಡು ಇದನ್ನು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಇದಕ್ಕೆ ಕೊನೆಯದಾಗಿ ತೆಂಗಿನ ತುರಿಯನ್ನು ಹಾಕ್ತಾ ಇದ್ದೀನಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ತಾ ಇದ್ದೀನಿ. ಬೇಕಾದರೆ ಸ್ವಲ್ಪ ನೀವು ಇದಕ್ಕೆ ನಿಂಬೆ ರಸವನ್ನು ಕೂಡ ಹಾಕೋಬಹುದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಇದು ರೆಡಿಯಾಗಿದೆ. ಇದು ಮಂಗಳೂರು ಕಡೆ ಮಾಡುವಂತಹ ಒಂದು ಹೆಸರುಬೇಳೆಯ ಉಸ್ಲಿ ಅಂತ ಇದಕ್ಕೆ ಹೇಳ್ತೀವಿ. ಇದನ್ನು ನಾವು ಕಾಫಿ ಟೀ ಜೊತೆಗೆ ಹಾಗೇನೆ ತಿನ್ಬೋದು. ಬೇಗನೆ ಮಾಡಿಕೊಳ್ಳುವಂತಹ ಒಂದು ಆರೋಗ್ಯಕರವಾದ ತಿಂಡಿ ಇದು. ಇದನ್ನು ಹೀಗೇನೆ ತಿನ್ಬೋದು ಅಥವಾ ಅವಲಕ್ಕಿ ಜೊತೆ ಸೇರಿಸ್ಬಿಟ್ಟು ಕೂಡ ತಿನ್ಬೋದು. ತುಂಬ ರುಚಿಯಾಗಿರುತ್ತೆ. ಇದಕ್ಕೆ ಅವಲಕ್ಕಿ ಹೇಗೆ ಮಾಡೋದು ಅಂತ ಕೂಡ ತೋರಿಸ್ತೀನಿ ನಿಮಗೆ ನಾನು. ಇದಕ್ಕೆ ಅವಲಕ್ಕಿ ಮಾಡೋದಕ್ಕೆ ಒಂದು ಹಿಡಿಯಷ್ಟು ತೆಂಗಿನಕಾಯಿಯ ತುರಿಯನ್ನು ಒಂದು ಪಾತ್ರೆಗೆ ಹಾಕ್ತಾ ಇದ್ದೀನಿ. ಜಾಸ್ತಿ ಅವಲಕ್ಕಿ ಮಾಡೋದಾದರೆ ಜಾಸ್ತಿ ತೆಂಗಿನಕಾಯಿ ತುರಿಯನ್ನು ಹಾಕೊಳ್ಳಿ. ಆಮೇಲೆ ಒಂದು ಸ್ವಲ್ಪ ಇದಕ್ಕೆ ಬೆಲ್ಲ ಸೇರಿಸ್ತಾ ಇದ್ದೀನಿ. ಇದಕ್ಕೆ ಎಷ್ಟು ಬೇಕು ಅಷ್ಟು ರುಚಿಗೆ ತಕ್ಕಷ್ಟು ಹಾಕೊಳ್ಳಿ. ಒಂದು ಚಿಟಿಕೆಯಷ್ಟು ಉಪ್ಪು ಸೇರಿಸ್ತಾ ಇದ್ದೀನಿ ಇದಕ್ಕೆ. ನಂತರ ಸ್ವಲ್ಪ ಒಗ್ಗರಣೆ ಹಾಕ್ತಾ ಇದ್ದೀನಿ. ಎಣ್ಣೆಗೆ ಸ್ವಲ್ಪ ಸಾಸಿವೆ, ಉದ್ದಿನಬೇಳೆ ಹಾಕಿ ಒಗ್ಗರಣೆ ಕೊಡ್ತಾ ಇದ್ದೀನಿ. ಇದಕ್ಕೆ ಕರಿಬೇವು, ಒಣಮೆಣಸಿನಕಾಯಿ ಕೂಡ ನೀವು ಹಾಕೋಬಹುದು. ಅರ್ಧ ಟೀ ಚಮಚದಷ್ಟು ರೆಡ್ ಚಿಲ್ಲಿ ಪೌಡರ್ ಹಾಕ್ತಾ ಇದ್ದೀನಿ. ನಂತರ ಕೈಯಲ್ಲಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆ ಬೆಲ್ಲ ಎಲ್ಲ ಕರಗಿ ಇದರಲ್ಲಿ ಅಂಟು ಪಾಕ ರೀತಿ ಬರಬೇಕು. ಅಲ್ಲಿ ತನಕ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಒಗ್ಗರಣೆ ನಿಮಗೆ ಬೇಕಿಲ್ಲ ಅಂದರೆ ಹಾಕದೆ ಕೂಡ ಮಾಡ್ಕೋಬೋದು, ಆದರೆ ಹಾಕಿದರೆ ರುಚಿ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ಈ ರೀತಿ ಅಂಟು ಪಾಕ ಬರಬೇಕಿದು. ಈ ಥರ ಆದಮೇಲೆ ಇದಕ್ಕೆ ಅವಲಕ್ಕಿಯನ್ನು ಸೇರಿಸ್ಕೊಳ್ಳೋಣ. ತೆಳು ಅವಲಕ್ಕಿ ಒಂದು 3 ಹಿಡಿಯಷ್ಟು ಅವಲಕ್ಕಿಯನ್ನು ಹಾಕ್ತಾ ಇದ್ದೀನಿ ಇದಕ್ಕೆ. ನಂತರ ಕೈಯಲ್ಲಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ಮಸಾಲೆ ಎಲ್ಲ ಇದಕ್ಕೆ ಚೆನ್ನಾಗಿ ಹೊಂದ್ಕೋಬೇಕು. ಅಲ್ಲಿ ತನಕ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ.
ನೋಡಿ, ಅವಲಕ್ಕಿ ಕೂಡ ರೆಡಿಯಾಗಿದೆ. ಹೆಸರುಬೇಳೆ ಉಸ್ಲಿ ಮತ್ತು ಅವಲಕ್ಕಿ ಇವೆರಡನ್ನ ಒಟ್ಟಿಗೆ ಕೂಡ ತಿನ್ಬೋದು, ಅಥವಾ ನೀವು ಒಂದಿನ ಹೆಸರುಬೇಳೆ ಉಸ್ಲಿ ಮಾತ್ರ ಮಾಡ್ಕೋಬೋದು, ಇನ್ನೊಂದಿನ ಅವಲಕ್ಕಿ ಮಾತ್ರ ಮಾಡ್ಕೋಬೋದು. ಆದರೆ ಎರಡು ಕೂಡ ಒಟ್ಟಿಗೆ ಸೇರಿದರೆ ರುಚಿ ಚೆನ್ನಾಗಿರುತ್ತೆ. ಹಾಗಾಗಿ ಎರಡನ್ನೂ ತೋರಿಸಿದ್ದೀನಿ. ಉಡುಪಿ ಮಂಗಳೂರು ಕಡೆ ಮಾಡುವಂತಹ ಒಂದು ಆರೋಗ್ಯಕರವಾದ ತಿಂಡಿ. ಓಕೆ ಫ್ರೆಂಡ್ಸ್, ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.